ನಾನು ಎಷ್ಟೋ ಸಲ ಅನ್ಕೊಳ್ಬೇಕು, ಒಂದ್ ಸಲ ಆದ್ರೂ ಭೇಟಿ ಆಗ್ಬೇಕು, ಒಂದ್ ಸಲ ಆದ್ರೂ ಭೇಟಿ ಆಗ್ಬೇಕು, ಆ ಆ ಮನುಷ್ಯನ ಒಂದ್ಸಲ ಭೇಟಿ ಆಗ್ಬೇಕಂತ ತುಂಬಾ ಆಸೆ ನಂಗೆ.
ಏಕೆಂದ್ರೆ
ನಂಗೆ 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 ನಾನು ಓಪನ್ ಆಗಿ ಹೇಳ್ತೀನಿ ಸರ್, ನಾನು ನನ್ಗೆ ಎಷ್ಟೋ ಜನ ಆಕ್ಟರ್ಸ್ಗಳನ್ನ ನೋಡಿದ್ದೀನಿ, ಓಕೆ ಸೆಕೆಂಡ್ ಎಲ್ಲ ಕೊಟ್ಟಿದ್ದೀನಿ. ಬಟ್ ನನಗೆ darshan ಸರ್ಗೆ ನಂಗೆ ಕ್ಯೂ ಅಲ್ಲಿ ನಿಂತ್ಕೊಂಡೋಗಿ ಸೆಕೆಂಡ್ ಕೊಡಕ್ ನಂಗೆ ನಂಗೆ ಇಷ್ಟ ಇಲ್ಲ. ನಂಗೆ ನಂಗೆ ಅವ್ರ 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 ಜೊತೆ ಟೈಮ್ ಸ್ಪೆಂಡ್ ಮಾಡಬೇಕು, ಹತ್ತು ನಿಮಿಷ ಆದ್ರೂ ಕೂತ್ಕೊಂಡು ಟೈಮ್ ಸ್ಪೆಂಡ್ ಮಾಡಬೇಕು.
ಈಗ ಈಗ ಇಂಡಸ್ಟ್ರಿನಲ್ಲಿ ಇರುವಂತ ಹೀರೋಗಳು ಹೇಳ್ತಾ ಹೋದ್ರೆ ಅವ್ರ ಬಗ್ಗೆ ಏನ್ ಅನ್ಸುತ್ತೆ, ಅವರಿಂದ ಏನ್ ಕಲಿಯಕ್ಕೆ ಇಷ್ಟಪಡ್ತೀರಾ? ಈಗ ಒಬ್ಬೊಬ್ಬ ಹೀರೋಗಳಿಂದ ಒಂದೊಂದು ಕಲಿಯುವಂಥದ್ದು ಇರುತ್ತೆ. ಈಗ ಅಪ್ಪು ಸರ್ ಇಂದ ನೀವು ಡ್ಯಾನ್ಸ್ ಕಲ್ತ್ರಿ, ಈಗ ನೀವು ಡ್ಯಾನ್ಸ್ ಗುರುನೇ ಅವರು ಅಂತ ನೀವು ಹೇಳ್ಬೋದು.
ಹೌದು
ಆ, ಈಗ ನೆಕ್ಸ್ಟ್ ಸುದೀಪ್ ಅವರು
ಸರ್, ಆಕ್ಟಿಂಗ್ ಕಾ ಬಾಪ್ ಅಂತೀನಿ ನಾನು
ಆಕ್ಟಿಂಗ್ ಕಬಾಬು
ಸರ್. ಸರ್ ಅವರೊಂದು ಒಂದು ಒಂದು ಆಟಿಟ್ಯೂಡ್ ಇದೆ ಸರ್ ಅವ್ರಿಗೆ. ಆಟಿಟ್ಯೂಡ್ ಅಂದ್ರೆ ರಾಂಗ್ ವರ್ಡ್ ಅಲ್ಲ,
ಅಲ್ಲ, ಗೊತ್ತಾಯ್ತು. ಹಾ
ಆಕ್ಟಿಂಗ್ ಮಾಡ್ಬೇಕಾದ್ರೆ ಒಂದು ಆಟಿಟ್ಯೂಡ್ ಮಾಡ್ತಾರೆ ಸರ್ ಅವರು. ನೆಕ್ಸ್ಟ್ ಲೆವೆಲ್ ಸರ್, ಸಖತ್ ಖುಷಿ ಆಯ್ತು ನಂಗೆ ಅವ್ರು ಅವ್ರ ಆಕ್ಟಿಂಗ್ ನೋಡಕ್ಕೋಸ್ಕರನೇ ಹೋಗೋದು ಸರ್, ನಮ್ಮ ಮೂವಿ ನೋಡಕ್ಕೋಸ್ಕರ ಅಲ್ಲ ಸರ್, ಅವ್ರ ಆಕ್ಟಿಂಗ್ ನೋಡಕ್ಕೋಸ್ಕರನೇ ಹೋಗೋದು.
ಹ್ಮ್ ಪರ್ಫಾರ್ಮೆನ್ಸ್.
ಯಾಕಂದ್ರೆ ಅವ್ರು ಅವ್ರ ಆಕ್ಟಿಂಗ್ ಏನಾದ್ರು ಮಾಡ್ತಿದ್ರೆ ನಾನು ಅದನ್ನ ಇಮಿಟೇಟ್ ಮಾಡಕ್ ಟ್ರೈ ಮಾಡ್ತೀನಿ ಅಷ್ಟೇ, ಬರಲ್ಲ, ಟ್ರೈ ಮಾಡ್ತೀನಿ.
ಹ್ಮ್
ಆಕ್ಟಿಂಗ್ ಕಾ ಬಾಪ್ ಅಂತೀನಿ ನಾನು ಅವ್ರನ್ನ.
ಯಶ್.
ಸರ್ ಸುಲ್ತಾನ ಅವರು, ಕನ್ನಡ ಇಂಡಸ್ಟ್ರಿ ಸುಲ್ತಾನ ಸರ್.
ಹ್ಮ್ ಹ್ಮ್
ಎಲ್ಲೋ ತಗೊಂಡೋದ್ರು ಸರ್. ಅದೇ ಹೇಳಲ್ಲ ಸರ್, ಒಬ್ಬ ಒಬ್ಬ ಡ್ರೈವರ್ ಮಗ ಈ ಲೆವೆಲ್ ಈ ತರ ಕನ್ಸ್ಕಟ್ಟಲ್ಲಿ ಹೋಗಿದ್ದಾರೆ ಅಂದ್ರೆ ಇನ್ಸ್ಪಿರೇಷನ್ ಸರ್ ನನಗೆ.
ಡ್ರೈವರ್ ಮಗ, ಪ್ಯಾನ್ ಇಂಡಿಯಾ ಸ್ಟಾರ್. ಆಮೇಲೆ ಶಾರ್ಟ್ ತುಂಬಾ ತುಂಬಾ ಲಾಂಗ್ ತಗೊಂಡಿಲ್ಲ ಅವರು.
ಅದೇ ಇನ್ಸ್ಪಿರೇಷನ್. ಇವಾಗ ನಾನ್ ಇವಾಗ ನಾನು ಇವಾಗ ಹೇಳ್ತಿಲ್ಲ, ಒಬ್ಬ ಸರ್ವರ್ ಮಗ ಆಗಿದ್ದವ್ರು ನಾನು.
ಹ್ಮ್
ಇವಾಗ ನಾನು ಇಲ್ಲಿ ಬಂದು ಕೂತಿದ್ದೀನಿ, ಒಬ್ಬ ಡ್ರೈವರ್ ಮಗ ಅಲ್ಲಿ ಹೋಗಿದಾರ ಅವರು, ಎಲ್ಲೋ ತಗೊಂಡೋದ್ರು ಸರ್, ಎಲ್ಲೋ ತಗೊಂಡೋದ್ರು.
ಇಲ್ಲ ಇಲ್ಲ,
ಅದೇ ಹೇಳ ಸುಲ್ತಾನ, ಕನ್ನಡ ಇಂಡಸ್ಟ್ರಿ ಸುಲ್ತಾನ.
ಶಿವಣ್ಣ.
ಅಯ್ಯೋ ಸರ್, ಎನರ್ಜಿ ಸರ್, ಎನರ್ಜಿ ಅವರಿಗಿರೋ ಎನರ್ಜಿ ನಮಗೂ ಇಲ್ಲ, ನಮಗೂ ಇಲ್ಲ
ಹ್ಮ್ ಕರೆಕ್ಟ್ ಅಲ್ಲ? ನೋಡಕ್ ಅವರು ಯಾಕಂದ್ರೆ ಆಲ್ರೆಡಿ ಸ್ವಲ್ಪ ಏಜ್ ಆಗಿರೋದ್ರಿಂದ
ಸರ್. ನನ್ನ ಜೊತೆ ಅವ್ರದ್ದು ರೀಲ್ಸ್ ಏನಿದೆ ನೀವು ಅದನ್ನ ನೋಡಿ, ಅದ್ರಲ್ಲಿ ಕಮೆಂಟ್ ಸೆಕ್ಷನ್ ಅಲ್ಲಿ ಕಮೆಂಟ್ ಅಲ್ಲಿ ನಂಗೆ ಬೈದಿದ್ದಾರೆ, ಶಿವಣ್ಣನ ಮುಂದೆ ನಿಂದ ಏನು ಇಲ್ಲ ಅಂತ ಅಂದಿದ್ದಾರೆ.
ನಿನಗೆ ಡ್ಯಾನ್ಸ್ ಬರಂಗಿಲ್ಲ.
ಆ ಲೆವೆಲ್ ಎನರ್ಜಿ ಸರ್ ಅವರು.
ಹ್ಮ್
ಸರ್ ಹೇಳ್ತಿಲ್ವಾ, ಶಿವಣ್ಣ ಒಂಥರ ಎನರ್ಜಿ ಸಪ್ಲೈ ಮಾಡೋರು ಅವ್ರು. ಈ ಇಂಡಸ್ಟ್ರಿಗೆ ಎನರ್ಜಿ ಸಪ್ಲೈ.
ಹ್ಮ್ ಓ
ಒಂದು ಗುಂಪಿರತ್ತೆ ಸರ್, ನಾರ್ಮಲ್ ಆಗಿರುತ್ತೆ, ಆ ಗುಂಪಿಗೆ ಶಿವಣ್ಣ ಎಂಟ್ರಿ ಆದ್ರೆ ಎನರ್ಜಿ ತುಂಬಿರುತ್ತೆ
ಅಂದ್ರೆ ಹೆಂಗೆ ಅಂದ್ರೆ ಕೆಲವರು ಹೀರೋಗಳು ಅಯ್ಯೋ ನಂಗೆ ವಯಸ್ಸಾಯ್ತಪ್ಪ ನಂಗೆ ಆಗಲ್ಲ ಅಂತ ಅನ್ನೋರು, ಬಟ್ ಆದ್ರೆ ಅಲ್ಲ ಅವರಲ್ಲ ಹಂಗ ಅನ್ನೋರು ಇವ್ರು ನೆನ್ಸ್ಕೊಂಡ್ರೆ ಸಾಕು.
ಸರ್. ಅವ್ರಿಗೆ ಆಗಲ್ಲ ಸರ್, ಅವ್ರಿಗೆ ವಯಸ್ಸೇ ಆಗಲ್ಲ ಅವ್ರಿಗೆ. ಹೌದು, ಆಗದ್ದೇ ಇಲ್ಲ.
ಹ್ಮ್
ಅವ್ರ ಮುಂದೆ ನಮಗೆ ವಯಸ್ಸಾಗಿದೆ ಅಂತ ಅನ್ಸ್ಬಿಡತ್ತೆ ಆತರ
ಹ್ಮ್ ಈ ಡಿ ಬಾಸ್ ಅವರಿಂದ ಏನ್ ಕಲಿಯಕ್ಕೆ ಇಷ್ಟಪಡ್ತೀರಾ? ಅವರಲ್ಲಿ ಏನು ಇದೆ?
ಸರ್. ಅವರು ಅವರು ಪ್ರಾಣಿಗಳ ಮೇಲೆ ಪ್ರೀತಿ ಅಂತ ತೋರಿಸ್ತಾರಲ್ಲ,
ಹಾ
ಹೇಳಲ್ಲ ಸರ್. ಮತ್ತೆ ಅವ್ರು ಮಾತಾಡ್ಸೋ ರೀತಿ ಆ, ಬೇರೆ ತರ ಇರುತ್ತೆ ಸರ್. ತುಂಬಾ ನಾನು ಎಷ್ಟೋ ಸಲ ಅನ್ಕೊಳ್ಬೇಕು, ಒಂದ್ಸಲ ಆದ್ರೂ ಭೇಟಿ ಆಗ್ಬೇಕು, ಒಂದ್ಸಲ ಆದ್ರೂ ಭೇಟಿ ಆಗ್ಬೇಕು, ಆ ಆ ಮನುಷ್ಯನ ಒಂದ್ಸಲ ಭೇಟಿ ಆಗ್ಬೇಕಂತ ತುಂಬಾ ಆಸೆ ನಂಗೆ.
ಯಾಕೆಂದ್ರೆ ಆ ವ್ಯಕ್ತಿ ನಾನು ಭೇಟಿ ಮಾಡ್ಬೇಕು ಅಂತ ಕ್ಯೂ ನಿಂತಿರ್ತಾರೆ ಮನೆ ಹತ್ರ, ಜಸ್ಟ್ ಕೈ ಕೈ ಮುಟ್ಟಬೇಕು ಅವರು.
ಸರ್. ನಂಗೆ ನಂಗೆ ಆ, ಆ, ನಂಗೆ ನಂಗೆ ನಾನು ಓಪನ್ ಆಗಿ ಹೇಳ್ತೀನಿ ಸರ್, ನಾನು ಅದು ಏನ್ ಏ- ಜನಗಳು ಯಾ ಬೇರೆ ತರ ಹೆಂಗ್ ಬೇಕಾದ್ರೆ ಅನ್ಕೊಳ್ಳಿ, ಇವನೇನು ಇಷ್ಟೊಂದು ದೌಲತ್ತಲ್ಲಿ ಮಾತಾಡ್ತಾನೆ ಹಂಗ್ ಹೆಂಗಾರು ಅನ್ಕೊಳ್ಳಿ.
ಹೌದು, ಅದು ಬಿಡಿ.
ನನಗೆ ನನ್ಗೆ ಎಷ್ಟೋ ಜನ ಆಕ್ಟರ್ಸ್ಗಳನ್ನ ನೋಡಿದ್ದೀನಿ, ಓಕೆ ಸೆಕೆಂಡ್ ಎಲ್ಲ ಕೊಟ್ಟಿದ್ದೀನಿ. ಬಟ್ ನನಗೆ darshan ಸರ್ಗೆ ನಂಗೆ ಕ್ಯೂ ಅಲ್ಲಿ ನಿಂತ್ಕೊಂಡೋಗಿ ಸೆಕೆಂಡ್ ಕೊಡಕ್ ನಂಗೆ ನಂಗೆ ಇಷ್ಟ ಇಲ್ಲ. ನಂಗೆ ನಂಗೆ ಅವ್ರ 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 ಜೊತೆ ಟೈಮ್ ಸ್ಪೆಂಡ್ ಮಾಡ್ಬೇಕು, ಹತ್ತು ನಿಮಿಷ ಆದ್ರೂ ಕೂತ್ಕೊಂಡು ಟೈಮ್ ಸ್ಪೆಂಡ್ ಮಾಡ್ಬೇಕು, ಅವ್ರ ಜೊತೆ ನಾನು ಮಾತಾಡಿಸ್ಬೇಕು, ಫೋಟೋ ಹಿಡಿಸ್ಕೋಬೇಕು
ಆಕ್ಟೇ ಮಾಡ್ಬೋದು. ಅಲ್ಲ ಅಲ್ಲ ನೀವ್ ಹಂಗಲ್ಲ ಸರ್, ದೂರ ಅಲ್ಲ, ಹಂಗಲ್ಲ ಸರ್ ಹೇಳ್ತಾರೆ.
ಸರ್. ಅದು ಅದು ತುಂಬಾ ದೂರದ ಮಾತಾಯ್ತು ಸರ್ ಅದು.
ಈಗ ನೀವು ಆಕ್ಟರ್ ಆಗ್ಬೇಕು ಅಂತ ಬಂದಿದ್ದೀರಿ ಅಲ್ವಾ?
ಹೌದು.
ಆ, ಒಂದ್ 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 ಟೈಮಲ್ಲಿ ಡಿ ಬಾಸ್ ಇದ್ದಾಗ ಯಶ್ ಇದ್ರು, ಇವತ್ತು ಯಶು ಪ್ಯಾನ್ ಇಂಡಿಯಾ ಆಗಿದ್ರೆ ನೀವು ಅವ್ರ ಜೊತೆ ಆಕ್ಟರ್ ಆಗ್ಬೋದು, ಕೋ ಆರ್ಟಿಸ್ಟ್ ಆಗ್ಬೋದು.
ಹೌದು, ಸಿಕ್ಕಿದ್ರೆ ಅದೃಷ್ಟನೇ ಸರ್ ಅಷ್ಟೇ.
ಗೊತ್ತಿಲ್ಲ ಸರ್, ಗೊತ್ತಿಲ್ಲ ಸರ್, ಕೋ ಆರ್ಟಿಸ್ಟ್ ಆಗ್ಬೋದು, ಆ ತಮ್ಮನ್ ಕ್ಯಾರೆಕ್ಟರ್ ಮಾಡ್ಬೋದು, ತಮ್ಮನ್ ಕ್ಯಾರೆಕ್ಟರ್ ಮಾಡ್ಬೋದು.
ಹೌದು ಹೌದು, ಮುಂದೆನೆ ನಿಂತಿರ್ತೀನಿ ನಾನು, ಲಗೇಜ್ ಇಟ್ಕೊಂಡು ನಿಂತಿರ್ತೀನಿ ನಾನು ಕ್ಯೂ ಅಲ್ಲಿ.
ಅಲ್ಲಿ ವಿಲನ್ ಮಾಡಲ್ಲ, ತಮ್ಮನ್ ಕ್ಯಾರೆಕ್ಟರ್ ಮಾಡ್ಬೋದು.
ಹೆಂಗಾದ್ರೂ ಇರ್ಲಿ ಸರ್, ಒಟ್ನಲ್ಲಿ ಅವ್ರ ಪಕ್ಕದಲ್ಲಿ ನಿಂತ್ಕೊಂಡ್ರೆ ನಾನು ರೈ ಅಂತೀನಿ ನಾನು.
ಆ, ಆ, ಒಂದ್ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡ್ಬೇಕು ಅವ್ರ ಜೊತೆ.
ಒಟ್ಲ ಡಿ ಬಾಸ್ ನ ಒಂದ್ಸಲ ಹೌ- ಹೌದು,
ಸ್ಕ್ರೀನ್ ಅಲ್ಲೇ ಸ್ಪೆಂಡ್ ಮಾಡ್ಬಿಡಿ ಸರ್, ಅವಕಾಶ ಸಿಕ್ಕರೆ.
ಏನೋ ಮಾಡಿಸಿ ಸರ್.
ಅಲ್ಲ, ನಾನು ಅವಕಾಶ ಇಲ್ಲ, ನಾನು ಮಾಡಿ ಅಂತ ಹೇಳ್ತೀನಿ, ಬಟ್ ಅವಕಾಶ ಅವ್ರು ಕೊಡ್ಬೇಕು.
ಹೌದು, ನಿಜನೇ
ಹ್ಮ್. ಆ, ಮತ್ತೆ ಇನ್ನ ಈಗಿನ ಟ್ರೆಂಡ್ ಅಲ್ಲಿ ಸೊ ಒಂದು ಸೋಷಿಯಲ್ ಮೀಡಿಯಾ ಅನ್ನೋದು ಎಷ್ಟು ಪವರ್ಫುಲ್ ಆಗಿದೆ ಅಂದ್ರೆ, ನಿಮ್ಗೆ ಗೊತ್ತು, ಆ, ಸೌಜನ್ಯ ಕೇಸು. ಸೊ ಅದ್ರ ಬಗ್ಗೆ ಏನ್ ಅನ್ಸುತ್ತೆ? ಅದ್ರ ಬಗ್ಗೆ ತಿಳ್- ಏನಾದ್ರು ಅಂದ್ರೆ ಅದ್ರ ಬಗ್ಗೆ ತಿಳ್ಕೊತಾ ಇದ್ದೀರಾ ಅಥವಾ ನೋಡ್ತಿದ್ದೀರಾ?
ಸರ್. ಅದು ಸಾಲ್ವ್ ಆಗಲ್ಲ, ಅದು ಸಾಲ್ವ್ ಆಗಲ್ಲ ಅದು.
ಹಾ ಹಾ.
ನಾನು ಅದ್ರ ಬಗ್ಗೆನೂ ವಿಡಿಯೋ ಮಾಡಿದ್ದೀನಿ ನಾನು ಮಾಡಿದ್ದೀನಿ ನಾನು ಈಗ ರೀಸೆಂಟಾಗಿ ಒಬ್ಬ ಯೂಟ್ಯೂಬರ್ದು ಅದು ವೈರಲ್ ಆದಾಗ ತುಂಬಾ ಜನ ವಿಡಿಯೋ ಮಾಡಿದ್ರು.
ಮಾಡಿದಿರಾ? ಹಾ. ಹೌದು, ಸ- ಸಮೀರ್ ಇಂಡಿಯಾ.
ತುಂಬಾ ಜನ ವಿಡಿಯೋ ಮಾಡಿದಾಗ ನನಗೆ ನಿಜ ಹೇಳ್ಬೇಕಂದ್ರೆ ನಂಗೆ ವಿಡಿಯೋ ಮಾಡಕ್ ನಂಗೆ ನಿಜವಾಗ್ಲೂ ಇಷ್ಟ ಇರಲಿಲ್ಲ. ಏನಕ್ಕೆ ಅಂತಂದ್ರೆ ಹನ್ನೆರಡು ವರ್ಷನೇ ಆಯ್ತು, ಹನ್ನೆರಡು ವರ್ಷನೇ ಆಯ್ತು, ಇವಾಗ ಎಲ್ಲಿ ಸಿಗಲ್ಲ ಅದು.
ಹ್ಮ್
ಅದೇ ಕಾರಣಕ್ಕೂ ನನ್ ನನಗೆ ನನಗೆ ಗೊತ್ತು ಅದು ಸಾಲ್ವ್ ಆಗಲ್ಲ. ಬಟ್ ತುಂಬಾ ಜನ ನನಗ್ ಬೈದ್ರು, ಒಬ್ಬ ಸೋಷಿಯಲ್ ಮೀಡಿಯಾ ಇನ್ಫ್ಲುಯೆನ್ಸರ್ ಆಗಿ ಇದ್ರ ಬಗ್ಗೆ ಧ್ವನಿ ಎತ್ತಬೇಕು, ತುಂಬಾ ಜನ ವಿಡಿಯೋ ಮಾಡ್ತಿದ್ದಾರೆ ಅಂತ.
ಹ್ಮ್ ಹ್ಮ್
ಸೊ ನಾನು ನನ್ನ ವೇಯಲ್ಲಿ ಧ್ವನಿ ಎತ್ತದೆ. ನಾನು ನನ್ನ ವೇಯಲ್ಲಿ ನಾನು ನನ್ನ ವೈಫು ವಿಡಿಯೋ ಮಾಡಿದ್ವಿ. ಅದಕ್ಕೂ ಎಷ್ಟೋ ಜನ ಬೈದ್ರು, ನೀನು ಧರ್ಮಸ್ಥಳ ವಿರುದ್ಧವಾಗಿ ಹೋಗಿದ್ಯಾ. ನಾನು ಬ- ಇ- ಇವಾಗ ಕ್ಯಾಮ್ರಾ ಮುಂದೆ ನಾನು ಹೇಳ್ತಾ ಇದ್ದೀನಿ, ನನ್ನ ವಿಡಿಯೋನ ಕ್ಲಿಯರ್ ಕಟ್ ಆಗಿ ನೋಡಿ, ಕ್ಲಿಯರ್ ಕಟ್ ಆಗಿ ನೋಡಿ.
ಹ್ಮ್ ಹ್ಮ್
ನನ್ನ ವಿಡಿಯೋದಲ್ಲಿ ನಾನು ಹನ್ನೆರಡು ವರ್ಷ ಆಯ್ತು, ಇನ್ನ ಸಾಲ್ವ್ ಆಗಿಲ್ಲ, ಆ ಹುಡುಗಿಗೆ ನ್ಯಾಯ ಸಿಗ್ಬೇಕು, ಆ, ದಯವಿಟ್ಟು ಈ ವಿಚಾರವಾಗಿ ಧ್ವನಿ ಎತ್ತಿ ವಿಡಿಯೋ ಮಾಡಿ. ಇದರಲ್ಲಿ ಧರ್ಮಸ್ಥಳ ಅನ್ನೋ ಹೆಸರು ಎಲ್ಲಿ ಹೇಳಿದೆ ನಾನು?
ಹ್ಮ್
ಮಂಜುನಾಥ ಸ್ವಾಮಿ ಹೆಸರು ನಾನು ಎಲ್ಲೂ ವ್ಯಕ್ತಪಡಿಸಿಲ್ಲ, ವೀರೇಂದ್ರ ಹೆಗ್ಗಡೆ ಅವ್ರ ಹೆಸರು ನಾನು ಎಲ್ಲೂ ವ್ಯಕ್ತಪಡಿಸಿಲ್ಲ, ಯಾವುದೇ ಪೊಲೀಸ್ ಅಧಿಕಾರಿ ಬಗ್ಗೆ ಮಾತಾಡಿಲ್ಲ, ಯಾವುದೇ ರಾಜಕೀಯ ವ್ಯಕ್ತಿಗಳ ಬಗ್ಗೆ ನಾನು ಮಾತಾಡಿಲ್ಲ. ನಾನು ಮಾತಾಡಿದ್ದು ಸೌಜನ್ಯ ಅಷ್ಟೇ. ಆ ಹೆಸರು ಹಿಡ್ಕೊಂಡು ಆ ಹುಡುಗಿಗೊಂದು ನ್ಯಾಯ ಸಿಗ್ಬೇಕು ಅಂತ ಅಷ್ಟೇ ನಾನು ಮಾತಾಡಿದ್ದೀನಿ ಹೊತ್ತು, ಅದು ಬಿಟ್ಟರೆ ನಾನು ಬೇರೆ ಇನ್ಯಾವುದ್ರ ಬಗ್ಗೆನೂ ನಾನು ಮಾತಾಡಿಲ್ಲ, ಮಾತಾಡಕ್ಕೂ ಹೋಗಲ್ಲ ಸರ್.
ಹ್ಮ್ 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 ಹ್ಮ್
ನಾನು ತುಂಬಾ ನಂಬ್ತೀನಿ ಸರ್ ಮಂಜುನಾಥ ಸ್ವಾಮಿನ.
ಹೌದು.
ನನ್ ಸರ್ ನಾನು ಸರ್ ನಾವು ವರ್ಷಕ್ಕೆ ಒಂದು ಸಲ ನನ್ನ ಭೇಟಿ ಧರ್ಮಸ್ಥಳಕ್ಕೆ ಇದ್ದೇ ಇರುತ್ತೆ ಸರ್.
ಕರ್ನಾಟಕದಲ್ಲಿ
ನಾನು ತುಂಬಾ ನಂಬ್ತೀನಿ,
ಎಸ್ಪೆಷಲಿ ಹಾಸನ್ ಸೈಡ್ ಅಂತೂ ವರ್ಷಕ್ಕೆ ಒಂದೇನೋ ಒಂದು ತುಂಬಾ ಸಲ ಹೋಗ್ತಾರೆ.
ನಾನು ತುಂಬಾ ನಂಬ್ತೀನಿ ಸರ್. ಬರೀ ಧರ್ಮಸ್ಥಳ ಅಷ್ಟೇ ಅಲ್ಲ ಸರ್, ನಾನು ದೇವ್ರನ್ನ ತುಂಬಾ ನಂಬ್ತೀನಿ.
ಹೌದು. ಅಲ್ಲ, ಅವು ದೇವರಿದ್ರೆ ನಾವು ನಾವೆಲ್ಲ ಪಾತ್ರಧಾರಿಗಳಷ್ಟೇ, ಡೈರೆಕ್ಟರ್ ಇದ್ದಂಗೆ.
ಹೌದು ಅಷ್ಟೇ, ನಾನು ದೇವ್ರನ್ನ ತುಂಬಾ ನಂಬ್ತೀನಿ.
ಹ್ಮ್
ಬಟ್ ತುಂಬಾ ಜನ ಧರ್ಮಸ್ಥಳದ ಬಗ್ಗೆ ಮಾತಾಡಿದ್ರು, ಮಂಜುನಾಥ ಸ್ವಾಮಿ ಬಗ್ಗೆ ಮಾತಾಡಿದ್ರು, ವೀರೇಂದ್ರ ಹೆಗ್ಗಡೆ ಅವ್ರ ಬಗ್ಗೆ ಮಾತಾಡಿದ್ರು. ಬಟ್ ನಾನು ಮಾತಾಡಕ್ ಹೋಗಲ್ಲ. ಅವ್ರ ಅಭಿಮಾನ ಅವ್ರಿಗೆ, ನನ್ನ ಅಭಿಮಾನ ನನಗೆ.
ಹ್ಮ್ ಹ್ಮ್
ಬಟ್ ಆ ಹುಡುಗಿಗೆ ನ್ಯಾಯ ಸಿಗ್ಬೇಕಷ್ಟೇ ನಾನು ಹೇಳೋದು. ಆ ಹುಡುಗಿ ತಪ್ಪು ಯಾರೇ ಮಾಡಿದ್ರು ಶಿಕ್ಷೆ ಅನುಭವಿಸ್ಲಿ, ಬಟ್ ಆ ಹುಡುಗಿಗೆ ನ್ಯಾಯ ಸಿಗ್ಬೇಕು. ಬಟ್ ಅದು ಸಿಗಲ್ಲ, ಸಿಗಲ್ಲ,
ಸಿಗಕ್ಕೆ ಏನು ಅವಕಾಶ ಇಲ್ಲ. ಒಬ್ಬರು ನನಗೊಬ್ರು ಲಾಯರ್ ಅಥವಾ ಇಂಟರ್ವ್ಯೂ.
ಚಾನ್ಸೇ ಇಲ್ಲ ಸರ್. ಒಂದು ಇನ್ ಇವಾಗ ಯೂಟ್ಯೂಬರ್ಸ್ಗಳು ಧ್ವನಿ ಎತ್ತಿದ್ದಾರೆ, ಸೆಲೆಬ್ರಿಟೀಸ್ ಎತ್ತಲಿ, ಯಾರು ಎತ್ತಿದ್ರು ಆ ಹುಡುಗಿಗೆ ನ್ಯಾಯ ಸಿಗಲ್ಲ.
ಹ್ಮ್ ಹ್ಮ್
ಬೇಜಾರು, ಬೇಜಾರು, ಏನು ಏನಂತ ಹೇಳೋದು ಸರ್, ಬೇಜಾರಾಗತ್ತೆ. ತುಂಬಾ ಜನ ಆ ಹುಡುಗಿ ಪರಿಸ್ಥಿತಿ ಎಲ್ಲ ಹೇಳಿದಾಗ ಹಿಂಸೆ ಆಗತ್ತೆ. ಯಾಕಂದ್ರೆ ನಂಗೂ ತಂಗಿ ಇದ್ದಾಳೆ, ನನಗೂ ಹೆಂಡತಿ, ಅಮ್ಮ, ಅಕ್ಕ ಇದ್ದಾರೆ.
ಹ್ಮ್
ಬೇಜಾರಾಗತ್ತೆ, ಅಳು ಬರಂಗ ಬಂದಂಗಾಗತ್ತೆ, ಫೀಲ್ ಆಗತ್ತೆ. ಇನ್ನೇನು ಮಾಡೋಕ್ಕಾಗಲ್ಲ, ಸುಮ್ಮನೆ ಇರ್ಬೇಕು.
ಬಟ್ ಆಕ್ಚುಲಿ ಆ ಫೋಟೋಗಳನ್ನ ಯಾರು ನೋಡ್ತಾರೋ, ಒಂದ್ ವೇಳೆ ಆ ಫೋಟೋ ಯಾರು ನೋಡಿದ್ರೆ ಎಂಥವ್ರಿಗೂ ಬೇಜಾರಾಗುತ್ತೆ ಸರ್. ನಾನು ನಾನು ಇಲ್ಲಿವರೆಗೂ ಫೋಟೋ ನೋಡಿರ್ಲಿಲ್ಲ, ಸುಮ್ಮನೆ ಅಲ್ಲಿ ಇಲ್ಲಿ ಕೇಳಿದ್ದಷ್ಟೇ, ಸೌಜನ್ಯ ಹಂಗಾಯ್ತಂತೆ ಹಿಂಗಾಯ್ತಂತೆ. ನಿನ್ನೆ ನಾನು ನೋಡಿದೆ, ನಮ್ಮ ಇನ್ನೊಬ್ಬ ಯೂಟ್ಯೂಬರ್ ತೋರಿಸಿದ್ರು.
ಓಕೆ,
ಆ ಫೋಟೋಗಳು ನೋಡಿದ್ಬಿಟ್ರೆ ಅಬ್ಬಾ ಮೈ
ಇಲ್ಲ ನಾ ಆ ಥರ ಫೋಟೋಸ್ ಎಲ್ಲ ಬಂದ್ರೆ ನಾನು ನೋಡಕ್ ಹೋಗಲ್ಲ ಸರ್. ಅದು ಹಿಂಸೆ, ಡಿಸ್ಟರ್ಬ್ ಆಗಿ ಹೋಗ್ತೀವಿ, ಮೈಂಡ್ ಡಿಸ್ಟರ್ಬ್ ಆಗ್ತಾ ಇರ್ತದೆ.
ಆಗಲ್ಲ ಸರ್ ಅದು. ಯಾಕೆಂದ್ರೆ ನಿಜವಾಗ್ಲೂ ಇವ್ರು ಯಾಕೆ ಹಿಂಗ್ ಇಷ್ಟೊಂದು ಹದ್- ಹನ್ನೆರಡು ವರ್ಷದ ಕೇಸ್ನ ಮತ್ತೆ ನ್ಯಾಯ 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 ಅಂತವ್ರಲ್ಲ, ಎಲ್ಲಿ ಸಿಗುತ್ತೆ, ಬಿಡ್ರಪಾತ್ರೆಗೆ ಆಯ್ತು ಅಂತ ಎಲ್ಲೊಂದ್ ಕಡೆ ಅನ್ಕೊಂಡಿದ್ದೆ. ಬಟ್ ಆ ಫೋಟೋ ನೋಡಿದಾಗ ಅನಿಸ್ತು ನ್ಯಾಯ ಒಂಥರ ಅವ್ರು ಹೇಳ್ತಾರೆ ಹೋರಾಟಗಾರರು ಸರಿ ಅಂತ ಅನಿಸ್ತು. ಬಟ್ ಅದು ಯಾರು ಮಾಡಿದ್ರು ಏನ್ ಮಾಡಿದ್ರು ಗೊತ್ತಿಲ್ಲ, ದೇವ್ರಿಗೆ ಅಷ್ಟೇ ಗೊತ್ತು. ಆಮೇಲೆ ಮುಂಚೆ ಒಂದಿತ್ತು ಸರ್, ಈಗ ಇದೇ ಕೇಸ್ ಬಗ್ಗೆ ಹೇಳೋದಾದ್ರೆ, ಮುಂಚೆ ಈ ಕೋರ್ಟು ಈ ಕಚೇರಿ ಇವೆಲ್ಲ ಬರೋಕ್ಕಿಂತ ಮುಂಚೆ ಗೌಡ್ರ ಕಟ್ಟೆ ಅಂತ ಇತ್ತು, ಗೌಡ್ರೆ ತೀರ್ಮಾನ ಮಾಡ್ತಾ ಇದ್ರು.
ಹೌದು,
ಅದಾದ್ಮೇಲೆ ಕೋರ್ಟು ಕಚೇರಿ ಬಂತು. ಈ ನೆಕ್ಸ್ಟ್ ಮತ್ತೆ ಇದೆಲ್ಲರಲ್ಲೂ ಸಿಗ್ಲ ನ್ಯಾಯ ನ್ಯಾಯ ಅಂದ್ರೆ ದೈವ ಕೋರ್ಟ್ ಇದು ಹೇಳ್ತಾರಲ್ಲ, ಹಾ ಹಾ ಇದ್ರಲ್ಲಿ ಹೇಳ್ತಾರೆ ನೋಡಿ, ದೈವದಲ್ಲಿ ನಾನು ತೀರ್ಮಾನ ಮಾಡ್ತೇನೆ ಅಂತಾರಲ್ಲ, ಹಂಗೆ ದೇ- ದೇವರೇ ತೀರ್ಮಾನ ಮಾಡ್ಬೇಕಷ್ಟೇ, ದೇವರೇ ತೀರ್ಮಾನ ಮಾಡ್ಬೇಕಷ್ಟೇ.
ಮೆಟ್ಲಲ್ಲಿ ನಾನು ತೀರ್ಮಾನ ಮಾಡ್ತೇನೆ. ಹೌದು, ಹೌದು. ಆ ತರ ಆಗ್ಬೇಕು ಹೊತ್ತು, ಆ ತರ ಆಗ್ಬೇಕು ಹೊತ್ತು ಇನ್ಯಾವ್ದು ಆಗಲ್ಲ.
ಯಾಕಂದ್ರೆ ಅವ್ರಿಗೆ ದೇವ್ರಿಗೆ ಗೊತ್ತು, ಅದು ಯಾವ ಸಾಕ್ಷಿನೂ ಬೇಡ ದೇವರಿಗೆ, ಯಾವ ಸಾಕ್ಷಿನೂ ಬೇಡ, ಯಾವ ಘಟನೆ ಘಟನೆನೂ ಬೇಡ, ಯಾರು ತಪ್ಪು ಮಾಡಿದಾರೆ ಅಂತ ದೇವ್ರಿಗೆ ಗೊತ್ತಿರುತ್ತಲ್ವಾ.
ಹೌದು,
ಸೊ ದೇವರೇ ನಿರ್ಧಾರ ತಗೋಬೇಕು, ದೇವರೇ ಏನ್ ಶಿಕ್ಷೆ ಅಂತ ಅವರೇ ನಿರ್ಧಾರ ತಗೋಬೇಕು ಅಷ್ಟೇ.
ಹೌದು.
ಫೈನಲ್ಗೆ ಸರ್, ಫೈನಲ್ ಆಗಿ ನಿಮ್ಮ ಆಡಿಯನ್ಸ್ಗೆ ಏನ್ ಹೇಳಕ್ ಇಷ್ಟಪಡ್ತೀರಿ? ಆ, ಏ-
ಅನ್ನದಾತರು ಸರ್ ಅಷ್ಟೇ, ಅವ್ರ ಆಡಿಯನ್ಸ್ ಅನ್ನಲ್ಲ ನಾನು.
ಹ್ಮ್.
ನನ್ನ ಜೀವನದಲ್ಲಿ ಒಂದ್ ನಾಲ್ಕು ಪಿಲ್ಲರ್ಸ್ ಇದ್ರೆ ಅದ್ರಲ್ಲಿ ಒಂದು ಪಿಲ್ಲರ್ಸ್ ನನ್ನ ಫಾಲೋವರ್ಸ್, ನನ್ನ ಆಡಿಯನ್ಸ್ಗಳು. ಅವ್ರ ನನ್ಗೆ ಕೊಡೋ ಒಂದೊಂದು ಸಪೋರ್ಟು, ಒಂದೊಂದು ತುತ್ತು ಅನ್ನ ನಾನು ತಿಂತಾ ಇದ್ದೀನಿ ಅಂದ್ರೆ ಅದು ಅವ್ರುಗಳಿಂದನೇ.
ಹ್ಮ್
ಏನಂತ ಹೇಳೋಣ ಅವ್ರ ಬಗ್ಗೆ ಸರ್?
ಅಷ್ಟೇ.
ಯಾಕಂದ್ರೆ ಇವತ್ತು ಇವತ್ತು ನೀವು ಇಲ್ಲಿ ಕೂತಿ ಇವತ್ತು ಸಾಮ್ರಾಟ್ ಸಾಮ್ರಾಟ್ ಶೆಟ್ಟಿ ಆಗಿ ಕೂತಿದ್ರ ಅಂದ್ರೆ ಅವರಿಂದಾನೆ ಖಂಡಿತ.
ಒಂಥರ ನಾನು ಕೈ ಮುಗಿತೀನಿ ಅಷ್ಟೇ, ನಾನು ಅವ್ರುಗಳಿಗೆ ಕೈ ಮುಗಿತೀನಿ. ಅವರೇ.
ಯಾಕೆಂದ್ರೆ ಇದು ನಾನು ಒಪ್ತೀನಿ. ಇದು ಇವತ್ತು ನಿಮ್ಮ ರೀಲ್ಸ್ ಅಲ್ಲಿ ಬೆಳೆದು ನಿಮ್ಮ ಆಡಿಯನ್ಸ್ ನಿಮ್ಮನ್ನ ಇಷ್ಟಪಟ್ಟು ಒಂದು ಲೈಕ್ಸು, ಅವ್ರು ಕೊಡೋ ಲೈಕ್ಸು, ಕಮೆಂಟ್ಸು, ವ್ಯೂಸು, ಆ ವ್ಯೂಸ್ ಇಂದ ಇವತ್ತು ನೀವು ಸಿನಿಮಾದಲ್ಲಿ ಮಾಡಕ್ಕಾಯ್ತು.
ಹೌದು. ನಾನು ಹೌದು.
ಯಾವ ನಾನು ಯಾರನ್ನೂ ಬೈತಿಲ್ಲ, ಯಾವ ಡೈರೆಕ್ಟರ್ ನಿಮ್ಗೆ ಅವಕಾಶ ಕೊಟ್ಟಿರ್ಲಿಲ್ಲ ಫಸ್ಟ್.
ಹೌದು. ಹೌದು.
ಆ ಜನಗಳಿಂದಲೇ ನಿಮ್ಗೆ ಅವಕಾಶ ಕೊಟ್ಟಿದ್ದು, ಆ ಜನಗಳೇ ನಿಮ್ಮನ್ನು ಹೀರೋ ಮಾಡೋದು.
ಹಂಡ್ರೆಡ್ ಪರ್ಸೆಂಟ್. ಹೌದು, ಅದು ನಿಜಾನೇ.
ನನ್ ನನ್ನ ಪ್ರಕಾರ ಡೈರೆಕ್ಟರ್ ಹೀರೋ ಮಾಡಲ್ಲ ಸರ್, ಅವ್ರು ಜಸ್ಟ್ ಪಾತ್ರಧಾರಿ ಅಷ್ಟೇ, ಆ, ಒಂದು ಕ್ಯಾರೆಕ್ಟರ್ ಅಷ್ಟೇ ಅದು, ಡೈರೆಕ್ಟರ್ ಅನ್ನೋದು ಕ್ಯಾರೆಕ್ಟರ್.
ಹೌದು. ಹೌದು.
ಸೊ ನಿಮ್ಮನ್ನ ಹೀರೋ ಮಾಡೋದು, ವಿಲನ್ ಮಾಡೋದು, ಏನೇ ಮಾಡೋದು, ಡೈರೆಕ್ಟರ್ ಮಾಡೋದು ಜನಗಳೇ.
ಹೌದು.
ಇಲ್ಲೇನ್ ನೋಡ್ತಾ ಇದ್ರು ಅವರೇ.
ನಾನು ಅವರಿಗೆ ಅಷ್ಟೇ ಕೈ ಅಷ್ಟೇ ಮುಗಿಬೋದು, ಬಿಟ್ರೆ ಇನ್ ಏನು ಮಾಡಕ್ಕಲ್ಲ. ಏಕೆಂದ್ರೆ ಅವರಿಂದ ನಾನು ದುಡಿತಾ ಇದ್ದೀನಿ, ಅವರಿಂದಾನೇ ನಾನು ದುಡಿತಾ ಇರೋದು.
ಹ್ಮ್ ಹೌದೌದು.
ನನಗೆ ದುಡ್ಡು ಬರ್ತಿರೋದೇ ಅವರಿಂದ. ನಾನು ಊಟ ಮಾಡ್ತಿದ್ದೀನಿ ಅಂದ್ರೆ ಅವರಿಂದ. ನಾನು ಮಸ್ತಾಗಿ ಬಿರಿಯಾನಿ ತಿಂತಾ ಇದ್ದೀನಿ ಅಂದ್ರೆ ಅದು ಅವರಿಂದಾನೇ. ಅದು ಬಿಟ್ರೆ ಇನ್ನೇನು ಇಲ್ಲ. ನಾನು ನಿಮ್ಗೋಸ್ಕರ ನಾನು ಏನ್ ಮಾಡ್ಬೋದು, ಒಂದು ಎಂಟರ್ಟೈನ್ಮೆಂಟ್ ಅಷ್ಟೇ ನಾನು ಕೊಡಕ್ಕಾಗೋದು. ಹೀಗೆ ಸಪೋರ್ಟ್ ಮಾಡ್ತಾ ಇರಿ. ನನ್ನ ಕನ್ಸು ಚಿಕ್ಕದಲ್ಲ, ತುಂಬಾ ದೊಡ್ಡ ಕನ್ಸನ್ನೇ ಇಟ್ಕೊಂಡೆ ನಾನು ಬಂದವನು. ನಿಮ್ ಸಪೋರ್ಟ್ ಹೀಗೆ ಇರ್ಲಿ.
ಸರಿ, ಒಂದು ಡೈಲಾಗ್ ಏನಂದ್ರೆ, ನೀವು ಇಷ್ಟೆಲ್ಲ ಹೇಳಿದ್ರಲ್ವಾ, ಇವತ್ತು ನಿಮ್ಮನ್ನ ಕೂರ್ಸ್ಕೊಂಡು ನಾನು ಇಂಟರ್ವ್ಯೂ ಮಾಡ್ತೇನೆ ಅಂದ್ರೆ ಅವರಿಂದಾನೆ ಸರ್.
ಹೌದು.
ಈಗ ಅವ್ರು ನೋಡ್ಲಿಲ್ಲ ಅಂದ್ರೆ ನಾನು ನಿಮ್ಮನ್ನ ಇಂಟರ್ವ್ಯೂ ಮಾಡ್ತೀನಾ ಅಥವಾ ನೀವು ಬಂದು ಇಂಟರ್ವ್ಯೂ ಕೊಡ್ತೀರಾ?
ಹೌದು. ಹೌದು, ಖಂಡಿತ.
ಸೊ ಎಲ್ಲ ಅವರಿಂದಾನೆ. ಈಗ ನಾವು ನೀವೆಲ್ಲ ಜಸ್ಟ್ ಕ್ಯಾರೆಕ್ಟರ್ ಅಷ್ಟೇ.
ಅವ್ರೆ ಅಷ್ಟೇ ಅಷ್ಟೇ ಸರ್.
ನೀವು ಬಂದು ಇಲ್ಲಿ ಇಲ್ಲಿ ಕೂತಿರೋದು ಅವ್ರಿಗೋಸ್ಕರ.
ಅವರು ಸರ್, ಜನರುಗಳು ನಮ್ಮನ್ನ ಪಾತಾಳಕ್ಕೆ ತುಳಿಯುತ್ತಾನ ತುಳಿಯುತ್ತಾರೆ, ಎತ್ತು ಮೆರ್ಸಕ್ಕೂ ಮೆರೆಸ್ತಾರೆ. ಜನರುಗಳಷ್ಟೇ ಸಾಧ್ಯ ಅದು, ಜನರುಗಳಿಂದನೇ ಸಾಧ್ಯ.
ಹೌದು.
ಒಬ್ಬ ವ್ಯಕ್ತಿನ ರಾತ್ರೋರಾತ್ರಿ ಸ್ಟಾರ್ ಮಾಡೋ ಕೆಪಾಸಿಟಿ ಜನರ ಕೈಯಲ್ಲೇ ಇದೆ. ಒಬ್ಬ ವ್ಯಕ್ತಿನ ಎಷ್ಟೇ ಮೆರ್ದೋನ್ನ ಕೆಳಗೆ ಹಾಕೋದು ಜನರ ಕೈಯಲ್ಲೇ ಇದೆ ಅಷ್ಟೇ.